ಚಿಕ್ಕಮಗಳೂರು, ಮಡಿಕೇರಿ, ತೀರ್ಥಹಳ್ಳಿ, ಹೊರನಾಡು, ಕಳಸ, ಕಾಫಿ ಬೆಲ್ಟಲ್ಲೇ ನಡೆಯುವಂಥದ್ದು ಕತೆ.
ಪ್ರಮೋದ್ ಬಿಟ್ಟು ಬೇರೆ ಇನ್ಯಾರು ಇದ್ದಾರೆ?
ಸಪೋರ್ಟಿಂಗ್ ಆರ್ಟಿಸ್ಟ್ ಇನ್ನೊಂದು ಸ್ವಲ್ಪ ಬರಬೇಕಾಗಿದೆ, ಮಾತುಕತೆಯಲ್ಲಿದೆ. ಹಾಗಾಗಿ ಸ್ವಲ್ಪ ಧಾರಾವಾಹಿ ಬೇಸರಲ್ಲಿರೋರು ಒಂದಷ್ಟು ಜನ ಇದ್ದಾರೆ. ಇನ್ನೊಂದು ಶೂಟಿಂಗ್ ಹೋಗೋಕೆ ಇನ್ನೊಂದು 15 ದಿನ ಇದೆ, ಅಷ್ಟರೊಳಗಡೆ ಫೈನಲೈಸ್ ಮಾಡ್ಕೋತೀವಿ.
ನಿಮ್ಮ ಹಿನ್ನೆಲೆ ಏನು?
ನಾನು ಸುಮಾರು ಒಂದು 20 ವರ್ಷದಿಂದ ಸಿನಿಮಾದಲ್ಲಿದ್ದೀನಿ. ಶ್ರೀ ಮುರಳಿ, ಪ್ರಜ್ವಲ್ ದೇವರಾಜು, ಲೂಸ್ ಮಾದ ಯೋಗಿ, ಶ್ರೀನಗರ ಕಿಟ್ಟಿ ಸಾರು, ಈ ಥರ ಒಂದು ಅಷ್ಟು ಜನ ಹೀರೋಗಳ ಜೊತೆ ಕೆಲಸ ಮಾಡಿದ್ದೀನಿ. ಹೊಸಬರ ಸಿನಿಮಾಗಳಿಗೂ ಕೆಲಸ ಮಾಡಿದ್ದೀನಿ ಕೋಡೈರೆಕ್ಟ್ರಾಗಿ. ನಾಗಾಭರಣ ಸರು, ನಾನು ಆ್ಯಕ್ಚುಲಿ ನಾಗಾಭರಣ ಸರ್ ಹತ್ರ ಫಸ್ಟ್ ಬಂದೆ ನಾನು. ಅನಂತರಾಜು ಸರು, ಇಲ್ಲಿ ನಮ್ಮ ಗುರುಗಳೊಬ್ರು ಇದ್ದಾರೆ ಅಮರ್ ಸರ್ ಅಂತ, ನಿಮ್ಗೆ ಗೊತ್ತು, ಒಂದು ಶಿವಮಣಿ ಅಂತ ದೊಡ್ಡ ಸಿನಿಮಾ ಮಾಡಿದರು ಅವರು. ಆಮೇಲೆ ನಾನು ಎಸ್ಪೆಷಲಿ ಕಂಟಿ ಭರತ್ ಅಂತಾನೆ ಗುರುತಿಸ್ಕೊಂಡಿದ್ದೀನಿ. ಅವಾಗ ಕಂಟಿ ಭರತ್ ಅವ್ರ ಶಿಷ್ಯ ಅಂತಾನೆ ಗುರುತಿಸ್ಕೊಂಡಿದ್ದೀನಿ. ಸಾರಿ, ಕ್ಷಮೆ ಇರಲಿ.
ಕಂಟಿ ಓ ಬರಷ್ಟು.
ಹಾಂ, ನಾನು ಅವರ ಶಿಷ್ಯ ಅಂತಾನೆ ಗುರುತಿಸ್ಕೊಂಡಿದ್ದೀನಿ. ಅವ್ರ ಜೊತೆನೇ ಟ್ರಾವೆಲ್ ಮಾಡಿದ್ದು ನಾನು ತುಂಬ. ನಾನು ಈ ಸ್ಟೇಜಲ್ಲಿ ನಿಂತಿದ್ದೀನಿ ಅಂದರೆ ಅವರೇ ಕಾರಣ ನನಗೆ.
ಎಷ್ಟು ಹಾಡುಗಳಿದೆ?
5 ಹಾಡುಗಳಿದ್ದಾವೆ. ಸಂಭ್ರಮ್ ಸರ್, ಶ್ರೀಧರ್ ಸರ್ ಮಾಡ್ತಾ ಇದ್ದಾರೆ.
ಯಾರು ಲಿರಿಕ್ಸ್ ಎಲ್ಲ ಯಾರು?
ಕವಿರಾಜ್ ಸರು, ಆನಂದ್ ಪ್ರಸಾದ್ ಸಾರು, ಕಲ್ಯಾಣ್ ಸಾರು, ಕಾಯ್ಕಿಣಿ ಸಾರು, ನಾನೊಂದು ಬರಿತಾ ಇದ್ದೀನಿ, ಬರೆದಿದ್ದೀನಿ
ಶೂಟಿಂಗ್ ಯಾವಾಗ?
ಸರ್.
ಅಲ್ಲ, ಟೂ ಅಲ್ಲಲ್ಲ, ಟೂ ಪ್ಲಸ್.
ಅದು ಟ್ರಯಾಂಗಲ್ ಲವ್ ಸ್ಟೋರಿ ಅಲ್ಲ, ಇಬ್ಬರು ಹೀರೋಯಿನ್ ಇರೋದ್ರಿಂದ ಹಾಗೆ ಅನಿಸುತ್ತೆ, ಬಟ್ ಟ್ರಯಾಂಗಲ್ ಲವ್ ಸ್ಟೋರಿ ಅಲ್ಲ.
ಇಬ್ರು ಹೀರೋ, ಇಬ್ರು ಹೀರೋಯಿನಾ?
ಹೌದೌದು. ನನಗೆ ನನ್ನ ಪಾತ್ರ ಇದೇ ಒಂದು ಇದನ್ನು ಕೇಳ್ತಾ ಇತ್ತು, ತುಂಬ ಹುಡುಕ್ತಾ ಇದ್ದೆ. ಸಂಭ್ರಮ ಶ್ರೀಧರ್ ಸರ್ ಅವ್ರ ಕಡೆಯಿಂದ ನನ್ನ ನನ್ನ ಹುಡುಕಾಟನ ಅವರು ಅರ್ಥ ಮಾಡ್ಕೊಂಡ್ರು. ಹಾಗಾಗಿ ಅವ್ರ ಕಡೆಯಿಂದ ನಾನು ಅವ್ರ ಜೊತೆ ಎಲ್ಲ ದಿನ ಡಿಸ್ಕಷನ್ ಮಾಡುವಾಗ, ಓ ನಿಮ್ಮ ಪಾತ್ರ ಹಿಂಗಿದೆ ಅಂತ ಅವರು ನನ್ನ ಒಳಗಡೆ ಇಳಿದು ನನ್ನ ಕಲ್ಪನೆಯನ್ನ ಅವರು ಚಿತ್ರಿಸ್ಕೊಂಡು ಅದನ್ನು ನನಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಹಾಗಾಗಿ ಶ್ರೀಧರ್ ಸರ್ಗೆ ತುಂಬ ತುಂಬ ಧನ್ಯವಾದಗಳು
ಕೆತ್ತನೆ ಕೆಲಸ ಯಾವಾಗ ಶುರುವಾಗುತ್ತೆ?
ಸರ್.
ಕೆತ್ತನೆ ಕೆಲಸ ಯಾವಾಗ ಶುರುವಾಗುತ್ತೆ ಅಂದರೆ?
ಕೆತ್ತನೆ ಕೆಲಸ ಡಿಸೆಂಬರ್ 14ರಿಂದ ಸ್ಟಾರ್ಟ್ ಆಗುತ್ತೆ.
ಒಂದೇ ಶೆಡ್ಯೂಲ್?
ಇಲ್ಲ ಇಲ್ಲ, ಈ ಶೆಡ್ಯೂಲ್ ಮತ್ತೆ ಒಂದು 20 ದಿನ ಬ್ರೇಕ್ ಮಾಡಿ ಮತ್ತೊಂದು 25 ದಿನ, ಟೋಟಲ್ 50 ದಿನ ಶೆಡ್ಯೂಲ್. ಈ ಬೆಲ್ಟು ಸಕಲೇಶ್ಪುರ ಈ ಕಡೆ ಆಗೋದು ಈ ಶೆಡ್ಯೂಲು. ನೆಕ್ಸ್ಟ್ ಶೆಡ್ಯೂಲು ಕಳಸ, ಹೊರನಾಡು, ಶೃಂಗೇರಿ ಆ ಕಡೆ ನೆಕ್ಸ್ಟ್ ಶೆಡ್ಯೂಲ್ ಆಗುತ್ತೆ.
ಕತೆ ಆ ಭಾಗದಲ್ಲೇ ನಡೆಯುವಂಥ ಕತೆ.
ಹೌದು, ಟೋಟಲ್ಲು ಕಾಫಿ ಬ್ಯಾಕ್ಗ್ರೌಂಡಲ್ಲಿ ನಡೆಯೋ ಕತೆ ಆಗೋದ್ರಿಂದ ಆ ಲೊಕೇಶನ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಲ್ಲಿ ಕಾಗಿನೆರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಅಲ್ಲಿ ದೊಡ್ಡದಾಗಿ ಒಂದು ಸೆಟ್ ಆಗ್ತಾ ಇದ್ದೀವಿ ಬೆಟ್ಟದ ಮೇಲೆ, ಒಂದು ಮನ್ಪಟ್ ಸೆಟ್ಟು, ಒಂದು ಮರ ಅದೆಲ್ಲ ಹಾಕ್ತಾ ಇದೀವಿ. ಅಲ್ಲಿಂದ ಒಂಚೂರು ಪರ್ಮಿಷನ್ ಬರಬೇಕಾಗಿದೆ, ಹಾಗಾಗಿ ಅಷ್ಟರೊಳಗಡೆ ಬಂದ್ಬಿಡುತ್ತೆ. ಸೆಟ್ ಕೆಲಸ ನಡಿಬೇಕು, ಹಾಗಾಗಿ ಸ್ವಲ್ಪ ಒಂದು ವಾರ 10 ದಿನ ಬಿಟ್ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ ಕೆತ್ತನೆ ಕೆಲಸ. ಧನ್ಯವಾದಗಳು.
మేముంటే మాట్లాడేస్తారు.
ಸರ್ ನಮಸ್ಕಾರ ಎಲ್ಲರಿಗೂ, ಮೀಡಿಯಾದವ್ರಿಗೆ ಹಂಗೆ ಇಲ್ಲಿ ಬಂದಿರೋ ಪ್ರೇಕ್ಷಕರಿಗೂ ಎಲ್ಲರಿಗೂ ನಮಸ್ಕಾರ.
ಮನೇಲಿ ತಿಂಡಿ ಹಾಕಿಲ್ಲ ಅವ್ರಿಗೆ?
ಇಲ್ಲ, ಹಾಕಿಲ್ಲ ಸರ್. ಸರ್ ನಮಸ್ಕಾರ ಎಲ್ಲರಿಗೂ, ಇಲ್ಲಿ ಬಂದಿರೋ ಮೀಡಿಯಾದವ್ರಿಗೂ ಮತ್ತು ಇಲ್ಲಿ ಬಂದಿರೋ ಪ್ರೇಕ್ಷಕರಿಗೂ ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ ಚಿತ್ರ ತಂಡದವ್ರಿಗೂ ಎಲ್ಲರಿಗೂ ನಮಸ್ಕಾರ. ಹಾಗೆ ಇಲ್ಲಿ ಬಂದ ಎಲ್ಲ ಜನಕ್ಕೆ ಮತ್ತು ನಮ್ಮ ಫ್ಯಾಮ್ಲಿಗೂ ಎಲ್ರಿಗೂ ನಮಸ್ಕಾರ. ಇಲ್ಲಿ ನಾವು ಫಸ್ಟು ಮುಜುಗ ಸರ್, ಇದಕ್ಕೆ ಮುಂಚೆ ಒಂದು ಮಕ್ಕಳ ಚಿತ್ರ ಒಂದು ಮಾಡಿದ್ದೀವಿ, ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು ಅಂತ. ಸೊ ಅದಕ್ಕೆ ಪ್ರಶಸ್ತಿನೂ ಬಂತು ಮತ್ತು ಎಲ್ಲ ಅನುಕೂಲ ಆಯಿತು. ಬಟ್ ಈಗ ಇನ್ನೂ ರಿಲೀಸ್ ಮಾಡಿಲ್ಲ, ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೀವಿ. ಈಗ ಅದಾಗಿ ಇದು ಎರಡನೇ ಸಿನಿಮಾ ನಾವು, ಹಾಗಾಗಿ ನಾವು ಸ್ಟಾರ್ಟ್ ಮಾಡಿಕೊಂಡು ಇದು ಮಾಡೋಣ ಅಂತ ಇದು ಮಾಡ್ತಾಯಿದ್ದೀವಿ. ಮುಜುಗರ ಅನ್ನೋ ಸಿನಿಮಾನ ಮಾಡ್ತಾಯಿದ್ದೀವಿ.
ಬನ್ನಿ, ಯೂಟ್ಯೂಬ್ ವ್ಯಕ್ತಿ ನೀವೇ ಮಾತಾಡಿ.
ಎಲ್ಲರಿಗೂ ಅಯ್ಯೋ, ಮೊದಲನೇ ಸಿನಿಮಾ ಮುಜುಗರ ನನಗೆ ಇದ್ದಿದ್ದು, ನೀವೆಲ್ಲ ಅದನ್ನ ದೂರ ಮಾಡಿದ್ರಿ. ಸಿನಿಮಾ ರಂಗ ನಮ್ಮೆಲ್ಲರಿಗೂ ತುಂಬಾ ಪ್ರೀತಿಯ ಒಂದು ಭೂಮಿ ಅಂತಾನೆ ಹೇಳಬೇಕು. ಇದು ಒಂಥರ ನಮಗೆ ಫಲವತ್ತು, ನಮ್ಮ ಭವಿಷ್ಯ, ನಮ್ಮ ಜನ್ಮ, ನಮ್ಮ ಜೀವನ ನಡೆಸುವಂಥ ಭೂಮಿ. ಈ ಭೂಮಿಯಲ್ಲಿ ಇನ್ನೊಂದು ಭೂಮಿ ಇದೆ. ಸೊ ಹಾಗಾಗಿ ಈ ರಂಗದಲ್ಲಿ ಇಷ್ಟು ವರ್ಷಗಳು ಸಿನಿಮಾ ಮಾಡ್ತಾ ಮಾಡ್ತಾ ಬಂದಾಗ ಹಲವಾರು ಹೊಸ ಹೊಸ ಟೀಮ್ಗಳ ಜೊತೆ, ನಿರ್ದೇಶಕರ ಜೊತೆ, ನಿರ್ಮಾಪಕರ ಜೊತೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು ಇದನ್ನು ನಮಗೆ ಹೊಸ ಸಿನಿಮಾ ಅನ್ನೋ ಥರನೇ ನನಗೆ ಅನ್ಸುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದೊಂದು ಹೊಸ ಹೊಸ ಕಥೆ, ಹೊಸ ಹೊಸ ಪಾತ್ರಧಾರಿಗಳು. ಇವ್ ನೋಡಿ, ನಮ್ಮ ನಾಯಕ ನಟರು ಹೊಸ ಹೊಸ ಪರಿಚಯ ನಿಮ್ಮೆಲ್ಲರಿಗೂ. ಅವ್ರ ಬಗ್ಗೆ ಅವರೇ ಹೇಳ್ತಾರೆ. ಒಬ್ಬ ಮೇರು ನಾಯಕ ನಟರ ಮೊಮ್ಮಗ ಅವರು. ಸೊ ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅದು, ಅದ್ರ ಬಗ್ಗೆ ಅವರೇ ಹೇಳ್ತಾರೆ. ಮೊದಲನೇದಾಗಿ ನಮ್ಮ ನಿರ್ದೇಶಕರು ನಮ್ಮ ತರುಣ್ ಅವರು. ಅವರು ಬಹಳ ಮುಜುಗರ ಟೈಟ್ಲ್ ಇಟ್ಕೊಂಡು ಬಂದಾಗಲೇ ನನ್ಗೆ ಅನ್ಸುತ್ತೆ, ಏನಕ್ಕೆ ಸರ್ ಈ ಥರ ಮುಜುಗರ ಅಂತ ಟೈಟ್ಲ್ ಇಟ್ಕೊಂಡಿದ್ದೀರಿ ಅಂತ. ಅವರು ಹೇಳ್ಬೇಕಾದ್ರೆ ಸ್ವಲ್ಪ ಮುಜುಗರ ವ್ಯಕ್ತಪಡಿಸಿದ್ರು. ಅದೇ ಕತೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಮಗೆ ಹಾಡುಗಳು ಯಾವ ರೀತಿ ಬರಬೇಕು ಅಂತ ಕೇಳಿದಾಗ ಒಂದು ವಿಶೇಷವಾಗಿ ಒಂದು ವಿಚಾರ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ creative sense in the aspect of music and lyrics ಬಹಳ ಚೆನ್ನಾಗಿದೆ. ಸಾಹಿತ್ಯ ಬರೆದು ಅವರೇ ಸಹ ಟ್ಯೂನ್ ಕೂಡ ಮಾಡ್ಕೊಂಡ್ಬಿಟ್ಟಿದ್ರು. ಅದು ಕೇಳಿದ್ರೆ ನನಗೆ ಅನಿಸ್ತು, ಇದು ಆಲ್ಮೋಸ್ಟ್ ಒಂಥರ ಕಂಪೋಸಿಂಗ್ ಹಂತದಲ್ಲಿದೆ, ಇದೆಲ್ಲ ಬಹಳ ಚೆನ್ನಾಗಿ ಮಾಡ್ಕೊಂಡಿದ್ದೀರಲ್ಲ ಸರ್, ಇದು ಯಾವ ರೀತಿ ಅಂತ ಬಿಟ್ಟು ಕೇಳಿದಾಗ ಅವರು ಸಾಹಿತ್ಯ ಜೊತೆ ಟ್ಯೂನು ಚೆನ್ನಾಗಿ ಹಾಡ್ತಾರೆ ಅವರು. ಸೊ ನಾನು ಒಂಥರ ಅದು ನನಗೆ ಬೇಸಿಕ್ ಇದಾಯ್ತು, ಅಂದ್ರೆ ಈ ತರ ಕಂಪೋಸ್ ಮಾಡ್ಕೊಂಬಂತ ಕೆಲವೊಂದು ಲೈನ್ಗಳನ್ನ ಅದೇ ಉಳಿಸ್ಕೊಂಡಿದೀವಿ. ಸಾಹಿತ್ಯನೂ ಬಹಳ ಚೆನ್ನಾಗಿ ಬರೆದಿದ್ದಾರೆ, ಟ್ಯೂನು ಬಹಳ ಒಂದು ಹಂತಕ್ಕೆ ಚೆನ್ನಾಗಿ ಹಾಡ್ತಾರೆ.
ಸಿಚುವೇಶನ್ಸು ಮತ್ತು ಹೇಳೋದಕ್ಕೆ ಅವ್ರಿಗೆ ಯಾವುದು ಮುಜುಗರ ವ್ಯಕ್ತಪಡಿಸಿಲ್ಲ. ನನಗೂ ಕಂಪೋಸಿಂಗ್ ಸ್ವಲ್ಪ ಈಸಿಯಾಗಿದೆ. ನಮ್ಮ ಕವಿರತ್ನ ನಾಗೇಂದ್ರ ಪ್ರಸಾದ್ ಅವರು, ನಮ್ಮ ಕವಿರಾಜ್ ಅವರು, ಕಲ್ಯಾಣ್ ಸರ್, ಇವರೆಲ್ಲರೂ ನಮ್ಮ ಸಾಹಿತ್ಯಕ್ಕೆ, ನಮ್ಮ ಸಿನಿಮಾ ಸಾಹಿತ್ಯಕ್ಕೆ ಅವರ ಒಂದೊಂದು ಹಾಡುಗಳನ್ನ ಬರೀತಿದ್ದಾರೆ. ಸೊ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ. ನಿಮ್ಮ ಸಪೋರ್ಟ್ ಕೂಡ ಅವ್ರು ಹೇಳಿದಾಗೆ ಕೊನೆಯವ್ರಿಗೂ ಇರಲಿ. ನಾವು ತೊದಲ್ತೀವಿ, ಬೀಳ್ತೀವಿ, ಎದ್ದೊಳ್ತೀವಿ. ನಮ್ಮೆಲ್ಲರಿಗೂ ಒಂಥರ ನೀವು ಒಂಥರ ಕೈ ಹಿಡಿದು ಕೊನೆಯವರೆಗೂ ತೊಗೊಂಡೋಗ್ಬೇಕು ಅಂತ ನನ್ನ ಕಳಕಳಿಯ ಮನವಿ. ನಮ್ಮ ನಿರ್ಮಾಪಕರು ಅವ್ರಿಗೂ ಆಲ್ the best, congratulations. ನಮ್ಮ ಸಿನಿಮಾ ರಂಗಕ್ಕೆ ಒಂದು ಎರಡನೇ ಸಿನಿಮಾ. ನನ್ಗೆ ಖುಷಿಯಾಗಿದ್ದ ವಿಚಾರ ಏನಪ್ಪ ಅಂದ್ರೆ, ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು ಅನ್ನೋ ಸಿನಿಮಾಗೆ ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂತು. ಬಹಳ ಸಿಂಪಲ್ ಆಗಿ ಅದನ್ನ ವ್ಯಕ್ತಪಡಿಸಿದ್ರು, ಬಟ್ ಒಳ್ಳೆ ಕಲಾತ್ಮಕವಾದ ಚಿತ್ರ ಅದು. ಸೊ ಒಂದು ಒಳ್ಳೆ ಅಭಿರುಚಿ ಇರ್ತಕ್ಕಂಥ ಒಬ್ಬ ನಿರ್ಮಾಪಕರು ಆಗಿ ಇವರು ಹೊರಹೊಮ್ತಾರೆ ಅಂತ ನನ್ನ ನಂಬಿಕೆ. ಎಲ್ಲ ತಂತ್ರಜ್ಞರಿಗೂ ಕಲಾವಿದರಿಗೂ ಆಲ್ the best ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅದು ಯಾರು ಕಳಿಸು ಆ ಕಡೆ ಹೋಗ್ತಾ ಏ, ಯಾರು ಯಾರು ಆ ಕಡೆ ಮಾತಾಡೋದು?
ಫಸ್ಟ್ ಸೈನ್ ಕೊಡಿ ಕೊಡಿ, ಎಲ್ಲ ಮಾಧ್ಯಮದವ್ರಿಗೂ ಸ್ನೇಹಿತರಿಗೂ ನಮಸ್ಕಾರ. ನನ್ನ ಈ ಸಿನಿಮಾ ಕತೆ ಹೇಳಿದಾಗ ಮುಜುಗರ, ಕತೆ ಹೇಳ್ಬೇಕಾದ್ರೆ ಮುಜುಗರ ಮಾಡ್ಕೊಳ್ಳಲ್ಲ ಡೈರೆಕ್ಟ್ರು, ಟೈಟ್ಲ್ ಮಾತ್ರ ಹಂಗೆ ಇಟ್ಕೊಂಡಿದ್ದಾರೆ. ಬೇರೆ ಮಾತಾಡ್ಬೇಕಾದ್ರೆ ಮಾತ್ರ ಮುಜುಗರ ಇರುತ್ತೆ ಅವ್ರಿಗೆ. ಬಟ್ ಸೀನ್ ವೈಸ್ ಹೇಳ್ಬೇಕಾದ್ರೆ ಅವ್ರದ್ದು ತುಂಬ ಹ್ಯೂಮರಸ್ ಆಗಿದೆ. ಕಾಮಿಡಿ ಆಗಲಿ ಸೀರಿಯಸ್ ಆಗಲಿ, ಒಂದು ಸೀನ್ ಹೇಳ್ಬೇಕಾದ್ರೆ ಓಕೆ ಈ ಸೀನ್ನ ಈ ಲೆವೆಲ್ಗೆ ಶೂಟ್ ಮಾಡ್ಬೋದು ಅನ್ನೋ ಡಿಸ್ಕಷನ್ ಇರುತ್ತೆ. ಆಮೇಲೆ ನನಗಿದೊಂದು ಒಳ್ಳೆ ಸಿನಿಮಾ ಯಾಕಾಗುತ್ತೆ ಅಂತ ಹೇಳಿದ್ರೆ, ಫುಲ್ ಬ್ಯಾಕ್ ಡ್ರಾಪ್ ಬಂದು ಗ್ರೀನ್ರಿ ಬ್ಯಾಕ್ ಡ್ರಾಪ್, ಅದು ಸಿನಿಮಾಟೋಗ್ರಫರ್ಗೆ ಸಿಗಬೇಕಾದಂಥ ಬ್ಯಾಕ್ ಡ್ರಾಪು. ಈಗ ಮುಂಚೆ ಮುಂಗಾರು ಮಳೆ ಬಂತಲ್ಲ, ಆ ಥರ ವಿತ್ ರೈನಿ ಕಾಫಿ ತೋಟ, ಈ ಲವ್ ಸ್ಟೋರಿ ಇರೋದ್ರಿಂದ ನಮಗೆ ಒಳ್ಳೆ ಸ್ಕೋಪ್ ಇದೆ. ಅದರಿಂದ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ ನನ್ನ ಕೆರಿಯರ್ಗೂ, ಆಮೇಲೆ ಈ ನಮ್ಮ ಶ್ರೀನಿವಾಸ್ ಅವರು ನಿರ್ಮಾಪಕರಿಗೂ, ನಮ್ಮ ಡೈರೆಕ್ಟ್ರಿಗೂ. ಫಸ್ಟ್ ಟೈಮ್ ಇಂಟ್ರೊಡಕ್ಷನ್ ಮಾಡ್ತಾ ಇದೀವಲ್ಲ ನಮ್ಮ ಹೀರೋಗೂ ಈ ಹೀರೋಯಿನ್ಸ್ಗೂ ಒಳ್ಳೇದಾಗಲಿ. ನಮ್ಮ ಕಡೆಯಿಂದ ಎಲ್ಲ ಸಪೋರ್ಟ್ ಇದೆ, ತುಂಬ ಚೆನ್ನಾಗಿ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿವಿಷ್ಕಾ ಪಾಟೀಲ್ ಮಾತಾಡ್ತಾ ಇರೋದು. ನಮ್ಮ ಮೂವಿ ಮುಜುಗರ ಇವತ್ತು ಮುಹೂರ್ತಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ವರ್ಗದವರಿಗೆ ಮತ್ತು ನಮ್ಮ ಮುಜುಗರ ಫುಲ್ ಟೀಮ್ಗೆ ಆ್ಯಂಡ್ ನಮ್ಮ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ಗೆ ತುಂಬ thanks ಹೇಳಕ್ಕೆ ಬರ್ತೀನಿ. ಈ ಆಶೀರ್ವಾದ, ಈ ಸಪೋರ್ಟು ನಮ್ಮ ಮೂವಿ ರಿಲೀಸ್ ಆಗಿ ಥಿಯೇಟ್ರಿಗೆ ಬರ್ಗೂ ಸಪೋರ್ಟ್ ಇರಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ಹಂಬಲ್ನೆಸ್ ಹೀಗೆ ಇರಲಿ. ಆ್ಯಂಡ್ ಮೂವಿ ಬಗ್ಗೆ ಇವಾಗ ಸ್ಟೋರಿ ಬಗ್ಗೆ ಅಥವಾ ಮೂವಿ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳೋಕ್ಕಾಗಲ್ಲ.
ಬಟ್ ಒನ್ ಮಾತ್ರ ಹೇಳಕ್ ಇಷ್ಟಪಡ್ತೀನಿ. First of all sir story ಹೇಳಿದಾಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ನನ್ನ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ ಇದು. ಸೊ ನನಗೆ ನನ್ನ ಆ್ಯಕ್ಟಿಂಗ್ ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಮಾಡಿಕೊಂಡು, ಇನ್ನೂ ಜಾಸ್ತಿ ನಾನು ಕಲ್ತ್ಕೊಂಡು ಈ ಪಾತ್ರಕ್ಕೆ ನಾನು ಜೀವ ತುಂಬ್ತೀನಿ ಅಂತ ಆ ಭರವಸೆ ನನಗೆ ಡೈರೆಕ್ಟ್ರಿಂದ ಬಂತು. ಆ್ಯಂಡ್ ಟೀಮಲ್ಲಿ ನೋಡಿದ್ರೆ ತುಂಬ ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಟೆಕ್ನಿಷಿಯನ್ಸ್ ಇದ್ದಾರೆ. ಆ್ಯಂಡ್ ಎಲ್ಲ ಕಾಸ್ಟ್ಯೂಮರ್ಸ್ ಹಿಡ್ಕೊಂಡು, ಮೇಕಪ್ ಮ್ಯಾನ್ ಹಿಡ್ಕೊಂಡು ಎಲ್ಲ ಡೆಡಿಕೇಟೆಡ್ ಆಗಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ತುಂಬ ಖುಷಿಯಾಗಿದ್ದ ವಿಚಾರ ಏನಂತಂದರೆ, ನಾನು ಚಿಕ್ಕವಳಿದ್ದಾಗಿಂದನೂ ರಾಜೇಶ್ ಸರ್ ಫ್ಯಾನ್ ಆಗಿದ್ದೆ. ಸೊ ಯಾವಾಗ ಅವರ ಮೊಮ್ಮಗ ಅವರು ಲೈಕ್ ಅವರು ಅವ್ರನ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಹೀಗೆ ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಲಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. And thank you, thank you very much.
ಯಾವ ಪಿಕ್ಚರ್ ನೋಡಿದ್ಯಪ್ಪ?
ಯಾರ್ದು? ರಾಜೇಶ್ ಅವ್ರದ್ದ ಸೊಸೆ ತಂದ ಸೌಭಾಗ್ಯ, ಮತ್ತೆ ಮುಂಚೆ ಹಳೆ ಮೂವೀಸ್ ಎಲ್ಲ ನೋಡಿದ್ದೀನಿ ಅವ್ರದ್ದು. ಸೊ ನನಗೆ ಅವ್ರು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ರು. So I was very big fan of Rajesh sir. Thank you.
ದೇವರ ದುಡ್ಡು ಅದು ಪಾಪ್ಯುಲರ್.
ಎಲ್ಲರಿಗೂ ನಮಸ್ಕಾರ. ನಾನು ತನು. ಈ ಮೂವಿಯಲ್ಲಿ ಒನ್ ಆಫ್ the heroine ಆಗಿ ಮಾಡ್ತಾ ಇದ್ದೀನಿ. ಶ್ರೀನಿವಾಸ್ ಸರ್ ಮತ್ತು Tarun sir, thank you so much ಇದೊಂದು ಅವಕಾಶ ನನಗೆ ಕೊಟ್ಟಿದ್ದಕ್ಕೆ. ನೀವೆಲ್ಲ ಬಂದಿರೋದಕ್ಕೆ thank you so much.
Sir, good morning ಎಲ್ಲರಿಗೂ. ಮುಜುಗರ ಬಂದಿರೋ ಎಲ್ಲ ಮೀಡಿಯಾ ಅಣ್ಣಂದಿರಿಗೂ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿ ಕೂತಿರೋರ್ಗು ಗುಡ್ ಮಾರ್ನಿಂಗ್. ಫಸ್ಟು ಮೂವಿ ಬಗ್ಗೆ ಹೇಳಬೇಕಂದ್ರೆ, ನಾನು ಸರ್ರು ಮೀಟ್ ಮಾಡಿದೆ ತುಂಬ ರೀಸೆಂಟಾಗಿ. ಬಟ್ ಕತೆ ಕೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಸೊ ಎಲ್ಲ ಬೇಗ ಬೇಗ ಆಯಿತು. ನನಗೆ ಗೊತ್ತಿರಲಿಲ್ಲ ಈ ಥರ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಇದ್ದಾರೆ ಮತ್ತು ಹೀರೋಯಿನ್ ಅವ್ರು ಇದ್ದಾರೆ. ಇವರೆಲ್ಲ ಲೈಕ್ ಎಕ್ಸ್ಪೀರಿಯನ್ಸ್ಡ್ ಇವರು ಟೆಕ್ನಿಷಿಯನ್ಸ್ ಇರೋದ್ರಿಂದ ತುಂಬ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು, ನಿಮ್ಮನ್ನು ಎಲ್ಲ ಸಪೋರ್ಟು, ಮೂವಿ ರಿಲೀಸ್ ಆಗಿ, ಮೂವಿ ಬಂದು, ಮೂವಿ ಕೊನೆಯವರೆಗೂ, 100 ಡೇಸ್ ಆಗೋವರೆಗೂ ನಿಮ್ಮ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳ್ತೀನಿ. ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟ್ರಿಗೆ ಮತ್ತು ಪ್ರೊಡ್ಯೂಸರ್ಗೆ thanks ಕೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ ಸರ್. Thank you. ಹೌದು ಸರ್, ನಂದಿದ್ದು ಒಂದು ಮೊದಲನೇ ಮೂವಿ ಸರ್. ನಾನು ಸುನೀತಾ ಬಂಡಿ ಅವ್ರ ಹತ್ರ AAPನಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮುಗಿಸಿದ್ದೀನಿ ಮತ್ತು ಮುಂಬೈಗೂ ಹೋಗಿದ್ದೀನಿ, 2 ಮಂತ್ಸ್ ಕೋರ್ಸ್ ಮಾಡಿದ್ದೀನಿ. ಸೊ ಇದರಲ್ಲಿ ಒನ್ ಆಫ್ the hero ಆಗಿ ನಾನು ಕೂಡ ಮಾಡ್ತಾ ಇದ್ದೀನಿ ಅಷ್ಟೇ ಸರ್. Thank you.
ಸಿನಿಮಾಗೆ ಅಂತ ಮೈಸೂರು ಕೊಟ್ಟು ಅಂತ ಹೇಳ್ಬಿಟ್ರು. ರೆಸ್ಪೆಕ್ಟ್ ಮಾಡಿದ್ರೆ ಸ್ವಲ್ಪ ಖರ್ಚು ಮಾಡಿ ಯಾರೋ ಹೇಳಿ.
ಅಂದರೆ ಅಪ್ಪ ಅಮ್ಮನ ಕನಸಿದ್ದು ನಾನು ಇಂಡಸ್ಟ್ರಿಗೆ ಬರೆಯೋದು. ಅವರೇ ಕ್ಲಾಸಸ್ಗೆಲ್ಲ ಸೇರಿಸಿ ಆ್ಯಕ್ಟಿಂಗ್ ಎಲ್ಲ ಕಲಿಸಿ ಇವಾಗ ಇಲ್ಲಿಗೆ ತೊಗೊಬಂದ್ಬಿಟ್ಟಿದ್ದಾರೆ.
ಎಲ್ಲಿ ಕಲ್ತ್ರು ಅಂತ ಹೇಳ್ಬೋದು?
ಶಿಶಿರ ಕಾಮಾಖ್ಯ ಹತ್ರ ಜೇಮ್ಸ್ ಶಿವು ಸರಿಂದ ಆ್ಯಕ್ಟಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ದು.
ಇದು ಮೊದಲನೇ ಸಿನಿಮಾ?
ಹಾಂ.
ಹೇಗಿದೆ ಪ್ರಿಪ್ರೇಷನ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ಹೇಳ್ಕೊಡ್ತಾ ಇದ್ದಾರೆ, ಕಲಿತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋರು ಎಲ್ರಿಗೂ thank you so much. ನನ್ನ ಹೆಸರು ಸಾಯಿನಂದ್. ಸೊ ಮುಜುಗರ ಇದು ನನ್ನ ಮೊದಲನೇ ಸಿನಿಮಾ. ಈ ಅವಕಾಶ ಕೊಟ್ಟಿರೋ ನಮ್ಮ ನಿರ್ಮಾಪಕರು ಮತ್ತು ನಿರ್ದೇಶಕರಾದ ಶ್ರೀನಿವಾಸ್ ಸರ್ ಮತ್ತು ತರುಣ್ ಸರ್ಗೆ ನಾನು ಇವಾಗ thanks ಹೇಳಲೇಬೇಕು. ಯಾಕಂದರೆ ನನ್ನ ನಂಬಿ ಈ ಲೀಡ್ ರೋಲ್ ಕೊಟ್ಟಿದ್ದಾರೆ. ಸೊ ಕತೆ ತುಂಬ ಚೆನ್ನಾಗಿದೆ. ಮೊದಲನೇ ದಿನಾನೇ ತರುಣ್ ಸರ್ ನನಗೆ ನರೇಟ್ ಮಾಡಬೇಕಾದ್ರೆ ಈ ಕತೆ ಆಗಲ್ಲ, ಬಟ್ ಆದರೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಪೋಸ್ಟರ್ಸ್ ಎಲ್ಲ ನೀವು ನೋಡಿರ್ತೀರಲ್ಲ, ಒಂದು ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಸೊ ಅದಕ್ಕೆ ನನ್ನ ಪಾತ್ರದ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ಬಟ್ ನಾನು ಇಲ್ಲಿ ಇವತ್ತು ಕೂತಿರೋ ಕಾರಣ ನಮ್ಮ ತಂದೆ ತಾಯಿ ಅವ್ರಿಗೂ ಫಸ್ಟ್ ನಾನು thanks ಹೇಳಲೇಬೇಕು. So thank you so much. ಆಮೇಲೆ ಇನ್ನು ಒಂದು 2 ವಾರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಲೊಕೇಶನ್ಸ್ ಎಲ್ಲ ಆಲ್ರೆಡಿ ಶ್ರೀಧರ್ ಸರ್, ಆನಂದ್ ಸರ್ ಮತ್ತು ತರುಣ್ ಸರ್ ಎಲ್ಲ ಹೇಳಿದ್ದಾರೆ ಲೊಕೇಶನ್ ಬಗ್ಗೆ. ಸೊ ಲೊಕೇಶನ್, ಸೀನ್ರಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಶೂಟಿಂಗಿಗೆ ಕಾಯ್ತಾ ಇದ್ದೀವಿ ಆ್ಯಕ್ಚುಲಿ. ಬಟ್ ಇನ್ನೆರಡು ವಾರದಲ್ಲಿ ಶುರು ಆಗೋದ್ರಿಂದ ನಿಮ್ಮೆಲ್ಲರೂ ಸಪೋರ್ಟ್, ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. Thank you.
ನಿಮ್ಮ ತಾತನ ಬಗ್ಗೆ ಎಲ್ಲ ಮುಜುಗರನಾ ನಿಮಗೆ?
ಇಲ್ಲ, ಮುಜುಗರ ಏನಿಲ್ಲ ಸರ್. ಅವರು
ಅವ್ರ ಬಗ್ಗೆ ಹೇಳಿ, ದೊಡ್ಡ ನಟ ಅಲ್ವಾ, ಮೊಮ್ಮಗ ಬೇರೆ.
ಹೌದು, ಕಲಾ ತಪಸ್ವಿ ಡಾಕ್ಟರ್ ರಾಜೇಶ್ ಅವರ ಮೊಮ್ಮಗ ನಾನು. ಸೊ ಅವರು ನನಗೆ ಒಂದು ದೊಡ್ಡ ಇನ್ಸ್ಪಿರೇಷನ್. ಸಿನಿಮಾನ ಅವ್ರ ಜೊತೆ ಕೂತ್ಕೊಂಡು ನೋಡೋದಾಗ್ಲಿ, ನಾವು ಸಿನಿಮಾ ಅಂತ ಫಸ್ಟು ನಮ್ಮ ಮನೇಲೆ ಸಿನಿಮಾ ಆ್ಯಕ್ಟರ್, ಸಿನಿಮಾ ಅಂತ ಎಲ್ಲ ಸ್ಟಾರ್ಟ್ ಆಗಿದ್ದು ಅವರಿಂದಾನೆ. ಸೊ ಅವ್ರ ಥರನೇ ಅವ್ರ ಹೆಸರು ಉಳಿಸ್ಬೇಕು ಅಂತ ನನ್ನ ಆಸೆ.
ಅವ್ರಿಗೆ ಏನಾದ್ರು ಇಷ್ಟ ಆಯ್ತಾ ಸಿನಿಮಾ ಬರೋದು, ಅಥವಾ ನೀವು ಯಾವಾಗ ಹೇಳ್ಕೊಂಡಿದ್ದೀರಾ ಅವ್ರ ಹತ್ರ ಬರ್ಬೇಕು?
ಇಲ್ಲ ಇಲ್ಲ, ಹೇಳ್ಕೊಂಡಿದ್ದೆ. ನಾನು ಸಣ್ಣ ವಯಸ್ಸಿಂದ ಹೇಳ್ತಾ ಇದ್ದೆ, ಆದರೆ ಸ್ವಲ್ಪ ಸೀರಿಯಸ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡಿದ್ದು ಈಗ ಒಂದು ಇತ್ತೀಚೆಗೆ. ಬಟ್ ಅವ್ರಿಗೆ ಖುಷಿ ಇತ್ತು. ಅವ್ರು ಇವತ್ತಿದ್ದಿದ್ರೆ ತುಂಬ ಖುಷಿ ಪಡೋರು ಆ್ಯಕ್ಚುಲಿ. ಯಾಕಂದರೆ ಅವ್ರಿಗೂ ಇತ್ತು, ನಾನು ಸಿನಿಮಾಗೆ ಬರಬೇಕು, ಒಳ್ಳೆ ಹೆಸರು ಮಾಡ್ಬೇಕಂತ ಅವ್ರಿಗೂ ಇತ್ತು. ಸೊ ಅವರು ಇಲ್ಲಿದ್ದಿದ್ರೆ ಖುಷಿ ಪಡೋರು.
ನಿಮ್ಮ ಪಾತ್ರ ಪ್ರಿಪ್ರೇಷನ್ ಮತ್ತು ಎಲ್ಲಿ ಎಲ್ಲ ಕಲ್ತಿದ್ದೀರಾ ಏನಾದ್ರು?
ಹೌದು, ನಾನು ಟ್ರೈನಿಂಗ್ ತೊಗೊಂಡಿದ್ದೀನಿ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವ್ರದ್ದು ಟೆಂಟ್ ಸಿನಿಮಾಲಿ ನಾನು ಹೋಗಿದ್ದೆ. ಪ್ಲಸ್ ಈ ಸ್ಕ್ರಿಪ್ಟ್ಗೆ ಅಂತಲೇ ನಮ್ಮ ತರುಣ್ ಸರ್ <laughs> ನಮಗೆಲ್ಲ ವರ್ಕ್ಶಾಪ್ಸ್ ಮಾಡಿ ನಮಗೆ, ನಾನು ಆಲ್ರೆಡಿ ಪ್ರಿಪೇರ್ ಮಾಡ್ತಿದ್ದೆ, ಅಂದರೆ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು. ಬಟ್ ಈ ಸಿನಿಮಾಗೆ ಹೇಗೆ ಬೇಕು ಅಂತ ಎಕ್ಸ್ಟ್ರಾ ಸ್ವಲ್ಪ ಪ್ರಿಪ್ರೇಷನ್ನು ತರುಣ್ ಸರ್ ಕೊಟ್ಟಿದ್ದಾರೆ. ಸ್ಟಂಟ್ ರಿಹರ್ಸಲ್ಸ್ ಆಗಲಿ ಅಥವಾ ವರ್ಕ್ಶಾಪ್, ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಆಗಲಿ, ಎಲ್ಲರೂ ಇಡೀ ತಂಡ ನಾವೆಲ್ಲರೂ ಆ್ಯಕ್ಟಿಂಗ್ ವರ್ಕ್ಶಾಪ್ಸು ಮಾಡಿದ್ದೀವಿ.
ರಾಜೇಶ್ ಅವರು ಯಾವ ಸಿನಿಮಾಗಳು ನಿಮ್ಗೆ ತುಂಬ ಇಷ್ಟ ಆಯಿತು? ಆಮೇಲೆ ಇಂಡಸ್ಟ್ರಿ ಬರೋದಕ್ಕೆ ನಿಮಗೆ ಸ್ಫೂರ್ತಿ ಯಾವ ಸಿನಿಮಾಗಳಿದಾವೆ?
ಇಂಡಸ್ಟ್ರಿಗೆ ಬರೋದಕ್ಕೆ ಸ್ಫೂರ್ತಿ ತುಂಬ ಸಿನಿಮಾಗಳಿದೆ. ಆದರೆ ಅವ್ರ ಕೆಲವು ಸಿನಿಮಾ ನನಗೆ ಯಾವ್ದು ಇಷ್ಟ ಅಂದರೆ ದೇವರ ದುಡ್ಡು, ನಮ್ಮ ಊರು, ಸೊಸೆ ತಂದ ಸೌಭಾಗ್ಯ, ಆಮೇಲೆ ಕಲಿಯುಗ, ಇದು ನನ್ನ ಫೇವ್ರೆಟ್ ಮೂವೀಸ್ ಅವ್ರದ್ದು.
ಗ್ರೂಪ್ ಫೋಟೋ ಬೇಕಮ್ಮ? ಹಂಗೆ ನಿಂತ್ಕೊಂಡ್ಬಿಟ್ರೆ ಒಂದು ಗ್ರೂಪ್ ಫೋಟೋ ತೆಕ್ಕೊತೀನಿ. ಇಲ್ಲ, ಒಂದ್ ಕಲ ಕೂತ್ಕೊಂಡ್ಬಿಡಿ, ಈ ಕಡೆ ಒಂದು ಜನ ನಿಂತ್ಕೊಂಡ್ಬಿಡಿ.